ಕನಕಪುರ ನಗರದ ಹೊರವಲಯದಲ್ಲಿರುವ ಛತ್ರ ಗ್ರಾಮ ದೇವತೆ ಚಾಮುಂಡೇಶ್ವರಿ ಅಮ್ಮನವರ 6ನೇ ವರ್ಷದ ಅಗ್ನಿಕೊಂಡೋತ್ಸವ ಮಂಗಳವಾರ ಪ್ರಾತಃ ಕಾಲ ನೆರವೇರಲಿದೆ. ಅದರ ಅಂಗವಾಗಿ ಸೋಮವಾರ ಸಂಜೆ ಯಳವಾರ ಪೂಜಾ ಕಾರ್ಯಕ್ರಮ ನೆರವೇರಿತು. ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಅಗ್ನಿಕೊಂಡೋತ್ಸವದ ಅಂಗವಾಗಿ ಸೋಮವಾರ ದೇವಾಲಯದಲ್ಲಿ ಹೋಮ ಹವನಗಳು ದೇವಾಲಯದ ಪ್ರಧಾನ ಅರ್ಚಕರಾದ ಮಂಚೇಗೌಡರ ನೇತೃತ್ವದಲ್ಲಿ ನೆರವೇರಿತು. ಸಂಜೆ ಛತ್ರ, ಹೊರಗೇರಹಳ್ಳಿ, ಆನಮನಹಳ್ಳಿ, ರೈಸ್ ಮಿಲ್ ಸುತ್ತಮುತ್ತಲ ಗ್ರಾಮಸ್ಥರಿಂದ ಯಳವಾರ ಪೂಜಾ ಕಾರ್ಯಕ್ರಮ ನೆರವೇರಿತು. ಸೋಮವಾರ ಬೆಳಗ್ಗೆಯಿಂದ ಅರ್ಚಕರಾದ ಮಂಚೇಗೌಡರ ನೇತೃತ್ವದಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಅಮ್ಮನವರಿಗೆ ಪಂಚಾಮೃತಾಭಿಷೇಕವನ್ನು ನೆರವೇರಿಸಿದ ನಂತರ ಹೂವಿನ ಅಲಂಕಾರವನ್ನು ಮಾಡಿ ನಂತರ ತೀರ್ಥಪ್ರಸಾದವನ್ನು ವಿತರಿಸಲಾಯಿತು. ಮಧ್ಯಾಹ್ನ ದೇವಾಲಯಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಸಂಜೆ ಹೊರಗೇರಹಳ್ಳಿ, ಛತ್ರ, ತುಂಗಣಿ, ರಾಯಸಂದ್ರ ಸುತ್ತಮುತ್ತಲ ಗ್ರಾಮಸ್ಥರು ಎಳವಾರವನ್ನು ಕಟ್ಟಿ ಪೂಜೆಯನ್ನು ಸಲ್ಲಿಸಿ ದೇವಾಲಯದ ಆವರಣದಲ್ಲಿ ಇರುವ ಅಗ್ನಿಕೊಂಡಕ್ಕೆ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಚಾಮುಂಡೇಶ್ವರಿ ಅಮ್ಮನವರ ಉತ್ಸವ ಮೂರ್ತಿಯು ಎಳವಾರದೊಡನೆ ಸಾಗಿ ಪೂಜೆಯನ್ನು ಪಡೆಯಿತು. ಮಂಗಳವಾರ ಬೆಳಗ್ಗೆ ಚಾಮುಂಡೇಶ್ವರಿ ಅಮ್ಮನವರ ಅಗ್ನಿಕೊಂಡೋತ್ಸವದ ಅಂಗವಾಗಿ ಹೊರಗೇರಹಳ್ಳಿಯಿಂದ ಗಂಗೆ ಪೂಜೆ ಮಾಡಿದ ನಂತರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಪೂಜೆಯನ್ನು ಪಡೆದು ಬೆಳಗ್ಗೆ 6 ಗಂಟೆಗೆ ಅಗ್ನಿಕೊಂಡೋತ್ಸವ ನೆರವೇರಲಿದೆ ಎಂದು ಅರ್ಚಕರಾದ ಮಂಚೇಗೌಡ ತಿಳಿಸಿದ್ದಾರೆ.
ಚಾಮುಂಡೇಶ್ವರಿ ದೇವಿ ದೇವಸ್ಥಾನಗಳು ಭಾಳ ಕಮ್ಮಿ ಇದೆ. ಈ ಛತ್ರ ಭಾಗದಲ್ಲಿ ಚಾಮುಂಡೇಶ್ವರಿ ನೆಲೆಸಿರೋದ್ರಿಂದ ಈ ನಮ್ಮ ಸುತ್ತಮುತ್ತಲಿನ ಜನಗಳಿಗೆ ನಾವು ಮೈಸೂರು ಚಾಮುಂಡೇಶ್ವರಿಗೆ ಏನಾರ ಜ್ಞಾಪನ ಬಂತು ಅಂದ್ರೆ ಚಾಮುಂಡೇಶ್ವರಿ ಅಂದರೆ ಮೈಸೂರು ಚಾಮುಂಡೇಶ್ವರಿ ಅಂತೇಳಿ ಜ್ಞಾಪನ ಮಾಡ್ಕೋಬೇಕಿತ್ತು, ನಾವು ಅಲ್ಲಿಗೆ ಹೋಗ್ಬೇಕಿತ್ತು. ರಶ್ ಜಾಸ್ತಿ ಆಗಿರೋದ್ರಿಂದ ಈ ಭಾಗದಲ್ಲಿ ಕೂಡ ನಮ್ಮ ತಾಯಿ ಚಾಮುಂಡೇಶ್ವರಿ ನೆಲೆಸಿ ಅದೇ ಮಟ್ಟದಲ್ಲಿ ಉನ್ನತವಾಗಿ ಪ್ರತಿ ದಿವಸ ಹೆಚ್ಚಿನ ದಿನ ಈ ದೇವಾಲಯಕ್ಕೆ ಆಗಮಿಸ್ತಾರೆ. ಅಂದರೆ ಇಲ್ಲಿ ಒಳ್ಳೇದಾಗ್ತದೆ ಅಂತ ಒಂದು ಅರ್ಥ, ದೇವಿಗೆ ಜನಗಳು ಜಾಸ್ತಿ ಆಯ್ತಾವ್ರೆ ಅಂತೇಳಿ. ಇವತ್ತು 8ನೇ ವರ್ಷದ ಅಗ್ನಿಕೊಂಡನ ಕೂಡ ಅವ್ರು ಆರಂಭಿಸಿದ್ದಾರೆ. ಭಾಳ ವಿಜೃಂಭಣೆಯಿಂದ ಮಾಡ್ತಾವ್ರೆ. ಹೊರಗರಳಿಯಿಂದ ಎಳವಾರ ತರುವಂಥದ್ದು, ಬೆಳಗಿನ ಜಾವ 9 ಗಂಟೆ 8 ಗಂಟೆಗೆ ಅಷ್ಟರಲ್ಲಿ ಅಗ್ನಿಕೊಂಡ ನಡೆಯುವಂಥದ್ದು ಕಾರ್ಯಕ್ರಮಗಳನ್ನೆಲ್ಲ ಜನಗಳಿಗೆ ಭಕ್ತಿ ಬರೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಈ ತಾಯಿ ಅವ್ರನ್ನ ಭಕ್ತಾದಿಗಳನ್ನ ಕರೆಸ್ಕೊಳ್ತಾ ಇದ್ದಾಳೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಲ್ಲರೂ ಆ ತಾಯಿ ಕೃಪೆಗೆ ನಾಳೆ ಪಾತ್ರರಾಗಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಊಟ ಪ್ರತಿ ಇವತ್ತು ಕೂಡ ಪ್ರಸಾದ ವಿನಿಯೋಗ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಇರುತ್ತೆ. ಅದೊಂದು ವಿಶೇಷನೇ ಅಂದ್ಕೋಬೇಕು. ನಮ್ಮ ಭಾಗದಲ್ಲಿ ಪ್ರಸಾದ ಮಾಡುವಂಥವ್ರು ಕಮ್ಮಿ. ಚಾಮುಂಡೇಶ್ವರಿ ತಾಯಿ ಈ ತಾಯಿ ದೇವಸ್ಥಾನದಲ್ಲಿ ಪ್ರತಿದಿನ, ಸಾರಿ ಪ್ರತಿದಿನ ಆಗಲ್ಲ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಇಲ್ಲಿ ಈಗೂ ಕೂಡ ರಾತ್ರಿ 9 ಗಂಟೆ ಆಗದೆ ಇವಾಗೂ ಕೂಡ ಇಲ್ಲಿ ಅನ್ನ ಸಂತರ್ಪಣೆ ಪ್ರಸಾದ ವಿನಿಯೋಗ ನಡೀತಾ ಇದೆ. ಅವರಿಗೆ ಭಗವಂತ ಹೆಚ್ಚಿನ ರೀತಿ ಶಕ್ತಿ ಕೊಡಲಿ ಅವ್ರು ಮಾಡೋದಕ್ಕೆ ಅಂತ ಹೇಳ್ತಾ ನಾನು ನಮಸ್ಕರಿಸ್ತೀನಿ.
ಅಣ್ಣ, ಈಚೆ ನಿಂತ್ಕೊಂಡು ಹೊಡ್ಕೋಬೇಕು. ಒಳಕ್ಕೆ ಯಾರನ್ನು ಬಿಡಲ್ರು. ಯಾಕ್ರೋ?
ಬೆಳಗ್ಗೆ ಮಾಡ್ಬಿಟ್ರಪ್ಪ ಇದನ್ನ? ಆಪರೇಷನ್ ಬೆಳಗ್ಗೆ ಮಾಡಿದ್ರಾ?
ರಾತ್ರಿ, ಬೆಳಗಿನ ಜಾವ 5 ಗಂಟೆಗೆ ಹೋಮ.
ಗಂಟೆಗೆ ಸ್ಟಾರ್ಟ್ ಆಗಿದೆ ಅಣ್ಣ, ಕಾಲು ಸಾವಿರ.
ಕುಂಬಾರ ಗುಂಡಯ್ಯನು ಯಾದವ ಮಾಡಿ ಬ್ರಹ್ಮನ ಗೆಲ್ಲಿಸಿದ. ಬ್ರಹ್ಮನು ದಶರಥ ರಾಜನ ಗೆಲ್ಲಿಸಿದ. ದಶರಥ ರಾಜನು ಶ್ರೀರಾಮರ ಮಕ್ಕಳನ್ನು ಪಡೆದು ಲೋಕ ಉದ್ಧಾರಕ್ಕಾಗಿ ಬೆಳವಣಿಗೆ ಕೊಟ್ಟು ಜಗತ್ತೆಲ್ಲ ಬೆಳೆದು, ನಾರಾಯಣನಿಂದ ಜಗತ್ತೆಲ್ಲ ಬೆಳೆದು, ಅವರಿಂದ ಅವ್ರ ಮಾವ ಬಾಮೈಕ್ಳು ಈಶ್ವರ ಶ್ರೀಕೃಷ್ಣ ಮಾವ ಬಾಮೈಕ್ಳು. ಆ ಪತು ಒಂದು 101 ಅವತಾರವನ್ನು ಎತ್ತಿರೋನೇ ನಾರಾಯಣ ಪರಮಾತ್ಮ. ಎಲ್ಲ ನಿಂದೆ ಸ್ವಾಮಿ, ಈ ಜಗವೆಲ್ಲ ನಿಂದೆ, ಯಾರ್ದು ಇಲ್ಲ. 18 ರಾಜ್ಯವ ಗೆದ್ದ, 8 ದಿಕ್ಕನ್ನು ಗೆದ್ದ, 4 ಪಂಚವಳವನ್ನು ತಂದ. ಆ ಪರಮಾತ್ಮನು ಜಗತ್ತಿಗೆ ದೊಡ್ಡೋನು, ಇನ್ಯಾರೂ ಇಲ್ಲ. ಇನ್ನೆಲ್ಲಕ್ಕಿಂತ ಅವಂದು ಜಗತ್ತೆಲ್ಲ ಅವಂದು, ಎಲ್ಲಾನು ಉಳಿಸ್ಕೊ ಬಂದಿರೋನೇ ನಾರಾಯಣ ಪರಮಾತ್ಮ. ಗುರುವೇ ನಾರಾಯಣ.
ಚಾಮುಂಡೇಶ್ವರಿ ಬಗ್ಗೆ ಮಾತಾಡೋದ್ರಲ್ಲ, ಅದನ್ನು ಮಾತಾಡಿ.
ಅವ್ರ ತಂಗಿ.
ಯಾರ ತಂಗಿ?
ಕೃಷ್ಣನ ತಂಗಿ. ಹೊಟ್ಟೆಲಿ ಹೆಣ್ಣು ಹುಡ್ತು, ದೇವಕಿ ಹೊಟ್ಟೆಲಿ ಗಂಡು ಹುಡ್ತು. ಗಂಡು ಅಂದ್ರೆ ಯಾರು ಅಲ್ಲ, ಕಂಸ ಎಲ್ಲರನ್ನೂ ಸಾಯಿಸ್ತಾ ಇದ್ದ, ಬೇಕು ಬೇಕಾದ ಜನಗಳೆಲ್ಲನೂ. ಅದಕ್ಕೋಸ್ಕರ ನಾರಾಯಣ ನೋಡ್ತಾ ಇದ್ದು ಬಂದು ದೇವಕಿ ಹೊಟ್ಟೆಲಿ ಅನುಸರಿಸ್ಕೊಂಡು ಅದೆಲ್ಲ ನೋಡಿ ಈ ಮಗ ತಕೊಂಡೋಗಿ ಅಲ್ಲಿಗೆ ಮನ್ಸಿದ್ರು, ಆ ಮಗ ತಕ ಬಂದು ಇಲ್ಲಿಗೆ ಮನ್ಸಿದ್ರು. ಯಶೋದೆ ಹೊಟ್ಟೆಗೆ ದೇವಕಿ ಹೊಟ್ಟೆಲಿ ಹುಟ್ಟದ ಮಗ ತಂದು ಯಶೋದೆ ಹೊಟ್ಟೆಗೆ ಮನ್ಸಿದ್ರು. ಯಶೋದೆ ಹೊಟ್ಟೆಲಿ ಹುಟ್ಟದ ಮಗನ ದೇವಕಿಗೆ ಮನ್ಸಿ ಆ ಮಗು ಅಲ್ಲ ಅಂತೇಳಿ ಕಂಸ ಹೊಡೆದು ಸಾಯಿಸೋಕೆ ಪ್ರಾಣವನ್ನು ಕೊಲ್ಲುತ್ತಿದ್ದವನು. ಆವಾಗ ನೋಡಿ ಕೃಷ್ಣನಾಗ ಬಂದು ನಾರಾಯಣ ಅವಳನ್ನೂ ಉಳಿಸ್ಕೊಂಡ, ಇವಳನ್ನು ಉಳಿಸ್ಕೊಂಡ, ಇಬ್ಬರನ್ನೂ ಉಳಿಸ್ಕೊಂಡು ಅಲ್ಲಿಗೆ ಓಂ ಶಕ್ತಿಯನ್ನು ತಾಯಿ ಒಂದಲ್ದಲ್ಲಿ ಹೋದ್ಲು. ಇನ್ನು ಅವಳು ಹಸ್ತದಲ್ಲಿ ಕೂಡಾಕಂದು ಪಾರ್ವತಿಯನ್ನು ಈಶ್ವರನ್ಗೆ ಕೊಟ್ಟು ಲಗ್ನ ಮಾಡಿ ಇಬ್ರು ಮಾವ ಬಾಮೈಕ್ಳಾಗಿ ಅಷ್ಟು ಸುಂದರವಾಗಿ ಲೋಕ ಲೋಕಗಳನ್ನು ಇಬ್ರು ಮಾತಾಡ್ಕೊಂಡು ಬೆಳೆಸಿದರು. ಪರಮಾತ್ಮ ಗುರುದೇವ ನಾರಾಯಣ ಎಲ್ಲ ನಿಂದೆ ಸ್ವಾಮಿ.
ನೋಡ್ರ, ಮಾತಾಡ್ರಿ. ಎಷ್ಟನೇ ವರ್ಷದ್ದು? ಬನ್ನಿ, ಈ ಕಡೆ ಬನ್ನಿ.
ಅವೇ ಅವೇ ಹೊಡಿತದಕ್ಕೆ.
ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದೇವಾಲಯ, ಛತ್ರ ಗ್ರಾಮ, ಕನಕಪುರ ತಾಲೂಕು. ಸುಮಾರು 6 ವರ್ಷದಿಂದ ಅಗ್ನಿಕೊಂಡವನ್ನು ಮಾಡ್ಕೊಬರ್ತಾ ಇದ್ದೀವಿ. ಈ ದಿನ ಬೆಳಗ್ಗೆ ಚಂಡಿ ಹೋಮ ಹಾಗೂ ಅಮ್ಮನವ್ರಿಗೆ ಅಭಿಷೇಕ, ಅನ್ನದಾನ, ಹೂವಿನ ಅಲಂಕಾರ, ಸುತ್ತಮುತ್ತಲಿನ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಟ್ಟವ್ರೆ. ಹಾಗೂ ಈಗ ಯಳವಾರ ಹೊರಗಡೆಯಿಂದ ಬಂದು ಯಳವಾರ ಎಲ್ಲ ಕೊಂಡಕ್ಕೆ ನಿಂತು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿ ವರ್ಷ ವರ್ಷನೂ ಕೊಟ್ಟು ಈ ಕಾರ್ಯಕ್ರಮವನ್ನು ಅಮ್ಮನವರ ಸೇವೆ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಚಿತ್ರಗ್ರಾಮ, ತಿಗಳಹಳ್ಳಿ, ಹೊರಗೇರಹಳ್ಳಿ, ಪಪ್ಪಗನಹಳ್ಳಿ, ತುಗಣಿ, ಹನುಮನಹಳ್ಳಿ, ಬೂದಗುಪ್ಪೆ, ಹಳ್ಳಸಂದ್ರ, ಕಲ್ಲಹಳ್ಳಿ, ಕುರಿಗೌಡದೊಡ್ಡಿ ಹಾಗೂ ಸುತ್ತಮುತ್ತ ಹಾರೋಹಳ್ಳಿ ಇತ್ತು. ಮತ್ತು ಈ ಕನಕಪುರ ಮತ್ತು ಸುತ್ತ ತಾಲೂಕಿನ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಈ ದಿನ ಯಳವಾರ ಹೊರಗಳ್ಳಿ ಗ್ರಾಮದಿಂದ ಯಳವಾರ
ಒಂದು ಈಗ ಸಾಯಂಕಾಲ ನೈಟು
ಬಂದು ಸಾಯಂಕಾಲ ಇವಾಗ ಮಧ್ಯರಾತ್ರಿ 11:30 12 ಗಂಟೆಗೆ
ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ನಡೀತಾ ಇತ್ತು.
ಮೆರವಣಿಗೆ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಬೆಳಗಿನ ಜಾವ ಒಂದು 5:30ರಿಂದ 6:30ರಿಂದ 7 ಗಂಟೆ ಒಳಗಡೆ ಅಗ್ನಿಕೊಂಡೋತ್ಸವ ನಡೆಯುತ್ತದೆ.
ಬೆಳಗ್ಗೆ ಜಾವ 4 ಗಂಟೆಗೆ ಅಗ್ನಿಕೊಂಡ ನಡೀತು.
ತದನಂತರ ಪ್ರಸಾದ ವಿನಿಯೋಗ ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ.